ಗಂಗು ಎದಕ್ ಬಂದಪ್ಪ ಇಲ್ಲಿ? ಜೊತೆಗೆ ಮತ್ತೆ ಯಾರನ್ನ ಕರ್ಕೊಂಡ್ ಬಂದಾನ? ಆ ಏನ್ ಅನ್ನೋದ ಗೊತ್ತಾವಲ್ದಲ್ಲ, ಅಷ್ಟ್ರು ಒಮ್ಮಕ್ಲೆ ಕೂಡಿದ್ರಲ್ಲಿ ಇಲ್ಲಿ. ಅಯ್ಯ, ನೀವು ಇಲ್ಯಾಕ್ ಬಂದಿರಿ?
ತಡೀರಿ. ಏ ಏನೋ ಗೋಪಿ, ಇಲ್ಯಾಕ್ ಬಂದಿ?
ಏ <laughs> ಏನಿಲ್ಪ, ಹಂಗ ಬಂದಿದ್ದೆ ನೋಡ. ಹಂಗ ಇಲ್ಲೇ ಸ್ವಲ್ಪ ಕೆಲ್ಸ ಇತ್ತ, ಅದಕ್ ಬಂದಿದ್ದೆ.
ಹೌದನ?
ಯಾಕಪ್ಪ, ನಿನಗಿವ ಪರಿಚಯ ಅದ ನಾನು?
ಹಾ ಹ್ಞೂ ರೀ, ನನ್ನ ಫ್ರೆಂಡ್ ರೀ ಇವ.
ಏ ಏ ಗಂಗು, ಇತ್ತ ಬಾ ಇಲ್ಲೇ.
ಯಾಕೋ?
ಇಲ್ಲೋಡು ಪ್ಲೀಸ್, ಇವ್ರನ್ನೆಲ್ಲ ಎದಕ್ಕೆ ಕರ್ಕೊಂಡ್ ಬಂದಿ ನೀನು? ಕರ್ಕೊಂಡು ಹೋಗು ನಿನ್ನ, ಆಮೇಲೆ ಬೆಟ್ಟಕ್ಕೆ ನಾನು. ಏನು ಇವ್ರು ನಮ್ಮ ಮಾವಾರು, ನನ್ನ ಹೆಣ್ ಕೊಟ್ಟ ಮಾವ ಇವನ. ಹಾಂ, ಇವ್ರ ಜೊತೆ ಏನೋ ಸ್ವಲ್ಪ ಮಾತುಕತೆ ಮಾತಾಡೋದಿತ್ತ, ಮಾತಾಡ್ಕೊಂತ ನಿಂತೇವಿ. ನಿಂದ ಆಮೇಲೆ ಏನಾರು ಕೆಲ್ಸ ಇದ್ರೆ ನಾನು ಬೆಟ್ಟಕ್ಕೇನಿ, ನೀ ಈಗ ಹೋಗು.
ಅವರು ನಿನ್ನ ಬೆಟ್ಟ ಆಗ್ಬೇಕಂತಾನೆ ಬಂದಾರ.
ಏನೇ, ನನ್ನ ಬೆಟ್ಟ ಬೇಕಂತ ಬಂದಾರ? ಯಾರವ್ರು?
ನೀನೀಗ ಆ ಹುಡುಗಿನೇ ಲಗ್ನ ಮಾಡ್ಕೊಳಕತ್ತಿಯಲ್ಲ, ಆ ಹುಡುಗಿ ಲವರ್ ಇವನ. ನೀಲಿ ಕಲರ್ ಟಿ ಶರ್ಟ್ನ ನಿಂತಾನಲ್ಲ ಅವನ.
ಏನೇ, ಲವ್ವರ?
ಹಾಂ, ಲವರ್ ಅವ. ಆಕಿನ ಲಗ್ನ ಮಾಡ್ಕೋಬೇಕಂತೇಳಿ ಅದಾನ. ನೀ ನಡು ಬರಕ್ ಬಂದ್ಬಿಟ್ಟಿ, ಈಗ ನ್ಯಾಯ ಕೊಡಿಸ್ಬೇಕೀಗ ಅವಂಗ.
ಏ ಏನೋ ಗಂಗು ನೀನು, ಆ ಮಿತ್ರ ದ್ರೋಹ ಮಾಡಕತ್ತೀನಿ? ಅವ್ನು ಯಾವನ ಲವರ್ ಅಂತ ಅವ್ನು ಕರ್ಕೊಂಬಂದ್ ನಂಗೆ ತೋರಿಸಿದ್ರೆ ಇಲ್ಲೋಡಿಲೆ, ಆ ಹುಡುಗಿದ ಮದ್ವಿ ನನ್ನ ಜೊತೆ ಫಿಕ್ಸ್ ಆಗೈತಿ. ಅವ್ರಪ್ಪ ಇಲ್ಲದ ನೋಡ್ಬೇಕಾರೆ ಕೇಳ್ಕೊ. ಅವ್ರಪ್ಪ ನನಗ ಕೊಡ್ತೇನೆ ಅಂತೇಳಿ ಕಬೂಲ್ ಆಗ್ಯಾನ, ತಿಳ್ಕೊಂಬಿಡು ನೀ. ಏನೇ ನಡು ಬಂದು ಕಿಡ್ಡಿ ಆಡಿಸ್ಬೇಡಪ್ಪ. ಏನ್ ಹೇಳಾತ ನಿನಗೆ? ಕರ್ಕೊಂಡೋಗವ್ನ. ಯಾವವ ಅವ? ಏನ್ ಕಮ್ಮಗದಾನ? ಕರ್ಕೊಂಡೋಗವ್ನ.
ಅದನು ಅವ ಹೆಂಗರ ಇರುವಲ್ ನಕ್ಕ ನೋಡಾಕ, ಅದು ನಿನಗ ಫರ್ಕ್ ಬಿಡಂಗಿಲ್ಲ ಏನ. ಅವ ನಿನ್ನ ಬೆಟ್ಟಕ್ಕೆ ನೀ ತೋರಿಸು ಅಂದ, ಅದಕ್ಕೆ ಕರ್ಕೊಂಬಂದೇನಿ. ಮಾತಾಡೋ ಅವನ್ ಜೊತೆ.
ಇಲ್ಲೋಡು, ಅವನ ಜೊತೆ ನಂದೇನು ಮಾತುಕತೆ? ಏನ ಅವನ ಜೊತೆ ಮಾತಾಡೋದು ನನಗೆ ಅವಶ್ಯಕತೆ ಇಲ್ಲ. ಏನ ನಂದು ಇಂದ ನಾಳೆ ಲಗ್ನ ಫಿಕ್ಸ್ ಆಗೈತಿ, ಮದ್ವೆನೂ ಆಗೋದೈತಿ. ಏನ ಏನ ಇದೆಲ್ಲ ನಾನು ಸುಮ್ಮನೆ ಟೈಮ್ ವೇಸ್ಟ್ ಮಾಡಂಗಿಲ್ಲ. ಈಗ ನಮ್ಮ ಮಾವನ್ ಕರ್ಕೊಂಡು ನನಗೆ ಬೇರೆ ಥರ ಆ, ಬೇರೆ ಕಡೆ ಸ್ವಲ್ಪ ಕೆಲಸದವು, ನಮ್ಮ ಮಾವನ್ ಕರ್ಕೊಂಡಾಗ ಎಲ್ಲೇ ಮಾತಾಡ್ತೀನಿ ಬಿಡ್ನ. ನೀವು ಇಲ್ಲೇ ನಿಂದಿರ್ಬೇಕ್ರ ಬಾಯ್ ತಕ್ಕೊಂಡು.
ಅದನು ಏನ್ ಅನ್ನೋದರ ಬಗ್ಗೆ ಹರಿತೈತೆ, ಹೌದಿಲ್ಲ? ಈಗ ಅವ ಮತ್ತೆ ಆ ಹುಡುಗಿನ ಲವ್ ಮಾಡೇ ಬಿಟ್ಟಾನ. ಮತ್ತೆ ಅವನ ಲವರ್ನ ನೀ ಲಗ್ನ ಮಾಡ್ಕೊಳಕತ್ರ ಅವ ಸುಮ್ಮನೆ ಬಿಡ್ತಾನ ನಿನ್ನೆ? ಹಾಂ, ಆದ್ರೂ ಪಾಪ ಶಾಂತ ರೀತಿಯಿಂದ ಬಂದು ಬೆಟ್ಟಾಗಕತ್ತಾನವ. ಬ್ಯಾರದವ್ರು ಯಾರು ಆಗಿದ್ರೆ ಅದ್ರದ್ದು ಕತಿನ ಬ್ಯಾರೆ ಇರ್ತೈತೆ. ಆದ್ರೂ ಹೋಗ್ಲಿ ಬಿಡಂತೆ ಶಾಂತ ರೀತಿಯಿಂದ ಬಂದು ಲ ನಿನ್ ಜೊತೆ ಮಾತಾಡ್ಬೇಕನ್ನಕತ್ತಾನವ. ಏನ ನೀನು ಇಷ್ಟೂ ಅವಂಗ ರೆಸ್ಪೆಕ್ಟ್ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಬ್ಯಾರೆನೇ ಕತಿ ಹುಡುಕ್ತಾನ ನಿನ್ನವ.
ಏನು ಏನು ಮಾಡಂಗದನವ? ಯಾಕ ನನಗೇನಾರು ಹೊಡಿಯಂಗದನವ? ನೋಡೇ ಬಿಡ್ತೇನೆ ಬಾ ಅನ್ನ. ಏನ ಚಿಮ್ಮೆ ಹೋಗಿತಾನೆ? ಏನ ಆ ಹುಡುಗಿ ನನಗೆ ಬೇಕು, ಆ ಹುಡುಗಿ ಮ್ಯಾಗ ನನಗೆ ಮನಸ್ಸಾಗೈತಿ, ಆ ಹುಡುಗಿನೂ ನನ್ನ ಒಪ್ಕೊಂಡಾಳ ಲಗ್ನ ಮಾಡ್ಕೊಳಕ, ಅವ್ರ ಅಪ್ಪನೂ ತಯಾರದಾನ. ಮತ್ತೆ ಅವಂದೇ ನಡುವ ಲವರ್ ಒಂದು ಏನ ಓಡ್ಸಿದ್ನಿ ನೋಡ್ರ, ಓಡ್ಸಿದ್ನಿ ಅಂದ್ರೆ ಬೇಷಂಗ ಕಿತ್ತು ಬಿದ್ದು ರಾಜ್ಯ ಬಿಟ್ಟ ಓಡ್ತಾನವ.
ತೋ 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 ತೋ, ಏನು ಅನ್ನೋದರ ಹಕ್ಕಿಕತ್ತರ ತಿಳ್ಕೊರೋಪ.
ಬೇಕಾಗಿಲ್ಲ ನನಗೆ ಗಂಗು, ನೀ ಸುಮ್ಮನೆ ಕರ್ಕೊಂಡು ಹೋಗ್ಬಿಡಪ್ಪ. ಎರಡು ಮೂರು ದಿನ ಬರ್ಬ್ಯಾಡ್ರಿ, ಲಗ್ನ ಆದ್ಮೇಲೆ ಬೇಕಾರ ಬಂದು ಭೇಟಿ ಆಗ್ರಿ. ಏನು ಅನ್ನೋದು ನಿಮ್ಗೆ ಸಮಜಾಯಿಸಿ ಆರಾಮ್ ಕುಂತು ಮಾತಾಡೋಣಂತ. ಏನ ಈಗ ಟೈಮ್ ಇಲ್ಲ ನಮಗೆ. ಏನ ನನ್ನ ನಮ್ಮ ಮಾವ ನನ್ನ ಭೇಟಿಯಾಕೆ ಬಂದಾನ. ಎದಕ್ಕಂದ್ರೆ ಏನಾರ ಈಗ ಮದ್ವಿಗೆ ಅರ್ಬಿ ಪರ್ಬಿ ಕೊಡ್ಸೋದಾನ, ಆಮೇಲೆ ವಾಚ್, ಬಂಗಾರ ಚೈನ್, ಆಮೇಲೆ ಸೂಟು ಬೂಟು ಕೊಡ್ಸೋದಾನ. ಈಗ ಅವ ಕರ್ಕೊಂಡು ಹೋಗಕ್ ಬಂದಾನವ ನಮ್ಮ ಮಾವ. ಏನ ಅವನ ಜೊತೆ ಹೋಗೋದೈತಿ, ನಮಗೆ ಭಾಳ ಕೆಲಸ ಅದಾವಪ್ಪ. ಇಲ್ಲಿ ಖಾಲಿ ಪೀಲಿ ಮಾತಾಡಕ ನಮ್ಗೆ ಟೈಮ್ ಇಲ್ಲ.
ಓಹೋ, ಹೌದಾ? ನಿಮಗೀಗ ಅರ್ಬಿ ಅಂಚಡಿ ಕೊಡ್ಸಕ್ಕ ಬಂದಾರ ನಿಮ್ಮ ಮಾವಾರು?
ಹ್ಮ್ ಹೌದು.
ತಡಿ ತಡಿ, ಹಂಗಾದ್ರ ಆತ್ ತಗೋ. ಆ, ಚಂದ್ರು ಹೇಳ್ತೇನೆ ತಗೋ ನಾನು.
ಹ್ಮ್ ಅಷ್ಟು ಮಾಡು.
ಸರಿ ಚಂದ್ರು, ಆ ಇವ್ರ ದಿನ ಲಗ್ನ ಫಿಕ್ಸ್ ಆಗೋದೈತಂತ, ಎರಡು ಮೂರು ದಿನ ಬಿಟ್ಟು ಬರ್ಬೇಕಂತ, ಆವಾಗ ಮಾತಾಡೋದು ಏನಿದ್ದಿದ್ದು ಮಾತಾಡುವಂತ್ರಿ ಅಂತ ಹೇಳಕತ್ತಾನವ.
ಓಯ್, ನೀ ಎದಕ್ ಬಂದಿಯೋ ಇಲ್ಲೇ?
ಯಾ ಅಳಿಯನ್ ಹುಡ್ಕಿರಿ ಅಂತ ನೋಡಕ್ ಬಂದೆ, ನೋಡಿದ್ರ ಇಂಥವ್ನ ಹುಡ್ಕಿರಲ್ಲ ನೀವು.
ಈಗ ಅವಂಗೇನಾಗೈತಿ?
<laughs> ಅವಂದು ಬ್ಯಾಕ್ಗ್ರೌಂಡ ಗೊತ್ತಿಲ್ಲ ನಿಮಗೆ?
ಬ್ಯಾಕ್ಗ್ರೌಂಡ ಗೊತ್ತೈತಿ, ಐದು ಹತ್ತು ಕೋಟಿ ರೂಪಾಯಿ ಆಸ್ತಿ ಬಂದದನವ, ಎಮ್ ಟೆಕ್ ಕಲ್ತಾನ, ಮತ್ತು ಹೌದು ಹೌದು ಅನ್ನೋಂಗ ದೊಡ್ಡ ಕಂಪನ್ಯಾಗ ಕೆಲಸ ಮಾಡ್ತಾನವ. ಏನ ನಿನ್ನಂಗ ಐದನೇತ ಕಲ್ತಿಲ್ಲವ.
ಓಹೋ ಹೋ, ಹಾಂ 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 ಹಂಗನ್ರಿ. ಸರಿ ತಗೋರಿ, ಕರೀರಿ ನಿಮ್ಮ ಅಳಿಯನ್ನ. ಕರೆದು, ಅಳಿಯ ಅಲ್ಲ ಅಳಿಯ ಆಗೋರ್ನ ಕರೀರಿ. ಕರೆದು ಬರೀ ಏನಿಲ್ಲ, A B C D A B C D ಜಡ್ ತನ ಹೇಳನ್ರಿ ಸಾಕು. ಏನು ಅವ ಎಮ್ ಟೆಕ್ ಕಲ್ತಾನ ಅಂತೇಳಿ ನಾ ತಿಳ್ಕೊಂಬಿಡ್ತೇವಿ, ಬರೀ ಎ ಬಿ ಸಿ ಡಿ ಹೇಳನ್ರಿ ಸಾಕು.
ಏನ ಏನು ಮಾತಾಡಕತ್ತಿ ನೀನು? ನನ್ನ ಅಳಿಯಾಗ ಇಂಥ ಪರೀಕ್ಷೆ, ಇಂಥ ಸಿಲ್ಲಿ ಪರೀಕ್ಷೆ ಇಡಾಕತ್ತೀಯ? ಇಡುದು ಇಡಾಕತ್ತಿದ್ದಿ, ದೊಡ್ಡದಾರ ಇಡ್ಬೇಕಿಲ್ಲೋ? ಹಾ, ದೊಡ್ಡದ ಇಡ್ಬೇಕಾಗಿತ್ತಿಲ್ಲ. ಎಮ್ ಟೆಕ್ ಕಲ್ತಾನ, ಎಮ್ ಟೆಕ್ ಲೆವೆಲ್ಗೆ ಒಂದು ಇಡ್ಬೇಕಿಲ್ಲ. ನಿನಗರ ಏನು ಗೊತ್ತು ಬಿಡು, ಎಮ್ ಟೆಕ್ ಅಂದ್ರೆ ಏನು ನಿನಗರ ಏನು ಗೊತ್ತೈತಿ? ಹೌದಿಲ್ಲ? ನೀನು ಮತ್ತೆ ನಿನ್ನ ಲೆವೆಲ್ಗೆ ಹುಡುಕಿ ಒಂದು ಪರೀಕ್ಷೆ, ಹೌದಿಲ್ಲ? ಚಿಟಿಕಿ ಚಿಟಿಕಿ ಹೊಡಿದ್ರಾಗ ಸಣ್ಣ ಸಣ್ಣ ಕೂಸು ಹೇಳ್ತಾವು ಎ ಟು ಝಡ್ ತನ ಎ ಬಿ ಸಿ ಡಿ. ನನ್ನ ಅಳಿಯ ಹೇಳಂಗಿಲ್ಲ, ಎಮ್ ಟೆಕ್ ಕಲ್ತಾನವ.
ಅದ ರೀ ಅಂಕಲ್, ಈಗ ನನ್ನ ಲೆವೆಲದ್ದ ಕೇಳಾಕತ್ತೇನ್ರಿ ನಾನು. ನನ್ನ ಲೆವೆಲಿಂದನ ಮುಂದೆ ಹೋಗುನಂತೆ. ಫಸ್ಟ್ ಕೆಳಗಿನ ಲೆವೆಲಿಂದನ ಹೋಗುನಂತೆ. ಕೆಳಗಿನ ಲೆವೆಲದ್ದ ಪಾಸ್ ಆಗ್ಲಿಲ್ಲ ಅವ, ನೋಡೇ ಬಿಡುನಲ್ರಿ.
ಹೌದಾ? ಅವ A B C D Z ತನ ಹೇಳಿದ್ಮ್ಯಾಗ ನೀನು ಬಿಡ್ತಿ? ನನ್ನ ಮಗಳನ್ನ ಹಿಂದೆ ಬೀಳುದು ಬಿಡ್ತಿ?
ಹಾಂ ರೀ, ಬಿಡ್ತೇನ್ರಿ.
<laughs> ಆತ್ ತಗೋ, ಬಾರ್ಪ ಇಲ್ಲೇ ಗೋಪಿ, ಬಾ ಇಲ್ಲೇ. ಆ ಹ್ಞೂ ರೀ ಅಂಕಲ್, ಹೇಳ್ರಿ. ಅವ ಏನೇನಂದ ಅನ್ನೋದು ಕೇಳಿಸ್ಕೊಂಡಿಯಲ್ಲ ಈಗ? ಹ್ಞೂ ರೀ, ಕೇಳಿಸ್ಕೊಂಡೇನ್ರಿ. ಹಾಂ, ಮತ್ತಿನ್ಯಾಕೆ ತಡ? ಪಟ ಪಟ್ ಪಟ ಪಟ್ ಹಂಗ ಸರ ಪುಣಸ್ದಂಗ ನೀರು ಕುಡ್ದಂಗ ಚಟ ಚಟ್ ಅಂತ ಹೇಳ್ಬಿಡಪ್ಪ A B C D Z ತನ. <laughs> ಎಂತದ್ ಕೇಳ ನೋಡವ, ಐದನೇ ಕಲ್ತಾನವ ಸಾಲಿ ಅಷ್ಟ ತಿಳ್ಕೊ. ನೀನ್ ಕಲ್ತಾವ ಎಮ್ ಟೆಕ್ ಪ, ಮಾಸ್ಟರ್ ಡಿಗ್ರಿ ಓದಿ, ಇವೆಲ್ಲ ಏನು ನಿನಗೆ ಜುಜುಬಿ? ಹೇಳಪ್ಪ, ಬಡ ಬಡ ಹೇಳ. ಅಂದ್ರೆ ಹೇಳಿದ್ನಂದ್ರ, ನೀ ಹೇಳಿದಂದ್ರ ಅವ ನನ್ನ ಮಗಳ ಹಿಂದೆ ಬೀಳುದು ಬಿಡ್ತಾನಂತ ಹೇಳಪ್ಪ. ಇದೊಳ್ಳೆ ಹಿಡ್ಕರ್ದ ಸಿಕ್ಕೊಂಡೆ ಅಲ್ಪ ನಾನು. ಎ ಬಿ ಸಿ ಡಿಯ ನನಗದ್ರ ಗಂಧ ಗಾಳಿನಾಗ ಗೊತ್ತಿಲ್ಲ. ಸಾಲಿ ಮೆಟ್ಲ ಹತ್ತಿದ್ರಲ್ಲ ಗೊತ್ತಾಗುದು. ನಾವು ಒಂದನೇತನು ಕಲ್ತಿಲ್ಲ, ಅದಕ್ಕಿಂತ ಮೊದ್ಲ ಇರ್ತತಲ್ಲ ಬಾಲೋಡಿ, ಅದನ್ನು ಕಲ್ತಿಲ್ಲ. ಎಲ್ಲಿ ಹೋದ್ರೂ ಹೆಬ್ಬಟ್ಟ ಒತ್ತಿಗೆ ಬರ್ತಾನೆ, ನನಗ ನಂದು ಸೈನ್ ಮಾಡಕ್ಕೂ ಬರಂಗಿಲ್ಲ. ಹೇಳಪ್ಪ ಗೋಪಿ, ಏನ್ ಯೋಚನೆ ಮಾಡಕತ್ತಿ? <laughs> ಅದ್ರಿ ಅಂಕಲ್, <laughs> ಅದೇ ಅವನ್ನ ಈ ಕಡೆ ಕರೀರಿ, ಅವನ್ ಕಿವ್ಯಾಗ ಹೇಳ್ಬಿಡ್ತೇನ್ರಿ. ಕಿವ್ಯಾಗ ಹೇಳ್ತಾನೆ ಯಾಕ? ಕುಲ್ಲಂ ಕುಲ್ಲ ಹೇಳು, ನೀ ಏನು ಅಲ್ವೋ ಎ ಬಿ ಸಿ ಡಿ ಹೇಳು ಮರೇ.
ಏ ಹೇಳೋ ಗೋಪಿ. ಹಾ ಹೇಳೋ ಗೋಪಿ, ಯಾಕ ಸೋಲಾಕತ್ತೇನ?
ಆ ನಾ ಯಾಕೆ ಸೋಲ್ಲಿ?
ಮತ್ತೆ ಹೇಳಪ್ಪ, ಎಮ್ ಟೆಕ್ ಕಲ್ತಿ ಅಂತ, ದೊಡ್ಡ ಕಂಪನ್ಯಾಗ ಕೆಲಸ ಮಾಡ್ತಿ ಅಂತ, ಐದಾರು ಕೋಟಿದ ಆಸ್ತಿಮಾನದಿ ಅಂತ ಹೇಳುಪ್ಪ.
ಹಾ ಹೇಳು. ಹ್ಞೂ ರೀ. A B C D E F, ಆಮೇಲೇನಪ್ಪ, M S.